ಹೌದು.
ಮಂದಿದ ಹೆಸರ ಮೇಲೆ ನೀವು ಕೊಂಡಾಡ್ಬ್ಯಾಡ್ರಿ.
ಏ ಮಾಡ್ಬೇಡ್ಲ ಹಂಗ.
ಯಾರ ಹೊಲದಾಗ್ರೆ ಡೆಬ್ಬಿ ಬಾರಿಸಿ ಗುಬ್ಬಿ ಹಾರಿಸೋದಗದ ಮಾಡಬೇಡ ಮೌಲಕಕ್ಕ.
ಏ ಮಾಡ್ಬೇಡ ತಮ್ಮ.
ನೀನು ಹೊಲದಾಗ ಏನೈತಿ ಅಲ್ಲಿ ಅಟ್ಟ ಡೆಬ್ಬಿ ಬಡೀನಿ, ಮಂದಿ ಹೊಲದಾಗ ಕಾಯ್ಲಕ್ ಹೋಗ್ಬೇಡ.
ಖರೆ ಐತಲ್ಲ. ಸರಿ ಇಲ್ಲಿ.
ಸಾರಾಂಶ ಯಾವಾಗ ಭಕ್ತಿ ಸಾರ ಟೈಮ್ ಯಾವಾಗ?
ಯಾವಾಗ?
ಹೆಚ್ಚು ಕಮ್ಮಿ 4 ಗಂಟೆ ಆಗಲಿ 3ರ ಮುಂದಾಗಲಿ ಬತ್ತಿಗೆ ಭಕ್ತಿ ಸಾರ ಹಿಡಿದಪ್ಪ.
ಹೌದು ಹೌದಲ್ಲ.
ನಾವು ವಾದ ಮಾಡಿ ಹೋಗಿದೀವ.
ಹಾ ಮಾಡ್ಯವು.
ಪರಮಾತ್ಮನ ತಾಯಿ ತಂದೆ ಯಾರು, ಅವನ ತಾಲೂಕು ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದು, ಎಲ್ಲಿದಾನ ದೇವ್ರತ್ ಕೇಳೀನಿ.
ಏ ಕೇಳ್ಯವ್ರಲ್ಲ, ಇವೇನ್ ಹೇಳ್ತಾನ?
ಅದನ್ನ ಬಿಟ್ಟಾರಿ.
ಹಾ ಏನ್ ಮಾಡ್ತಾನು?
ಸಿದ್ಲಿಂಗ ಮಹಾರಾಜ್ ಬಂದ, ಎಲ್ಲ ಲಿಂಗ ಲಕ್ಷಣದಾಗ ಹಾದ.
ಹಾ ಸಿದ್ದೇಶ್ವರ ಅಪ್ಪ ಅವ್ರು ಬಂದ್ರು ನೋಡ.
ಸಿದ್ದೇಶ್ವರಪ್ಪ ಅವ್ರು ಬಂದರು. ಅವ್ರು ಯಾರು ಹ್ಯಾಂಡ್ರನ್ನ ಮಾಡ್ಕೊಂಡಿಲ್ಲ.
ಓಹ್
ಹ್ಯಾಂಡ್ರ ಇಲ್ಲದ ದೊಡ್ಡವ್ರಾಗ್ಯಾರು, ಜಗದಾಗ ಗಂಡ ದೊಡ್ಡವ.
ಹಾ ಒಮ್ಮೆ ಹುಟ್ಟಿ ಬಂದಾರ ಅವ್ರು ಕಾಪಿಗತೆ ಮ್ಯಾಲಿಂದ.
ಅವ್ರಿಗೆ ಅವು ಅದು ಹತ್ತಿರ್ಲಕ್ಕಿಲ್ಲ ನಮ್ಮ ಮೂರು ಮಂದಿಗೆ ಅವ್ರಿಗೆಲ್ಲ ಎಲ್ಲ ಲಿಂಗಗ ಸಿದ್ದೇಶ್ವರಪ್ಪಾಗ.
ಇಲ್ಲ. ಹೌದು ಹೌದು ಹೌದಲ್ಲ.
ಸಿದ್ದೇಶ್ವರಪ್ಪ ಅವ್ರು ಹೆಂಗ ಬಿಜಾಪುರದವ್ರಲ್ಲ, ಬಿಜಾಪುರದವ್ರು ಅಲ್ಲಿ ಇವ್ರು ಬಿಜ್ಜರಗಿ ಬಾಬಾ ನಗರದವ್ರು ಇವ್ರು ಮೊದಲ.
ಹೆಂಗ? ಹಾ ಯಾವ್ರು? ಹೌದು ಬಿಜರ್ಗಿ ಬಿಜರ್ಗಿ.
ಹಾ, ಬಾಬಾ ನಗರ ಬಿಜ್ಜರಗಿ ಅವರು ಬಂದ ಬಿಜಾಪುರದೊಳಗೆ ನಿಂತಾಗ ವಿಜಯಪುರ ಸಿದ್ದೇಶ್ವರಪ್ಪ ಅವ್ರ ಅಂತೇಳಿ ನಾಂಬತ್ತಿ ಪಾಲಿಗೆ.
ಹೌದು ಹೌದಲ್ಲ. ಹೌದು ಹೌದಲ್ಲ ತಂಗಿ.
ಆದ್ರೆ ಅವರು ಆಧ್ಯಾತ್ಮಿಕ ಜೀವಿಗಳ.
ಕರೆ ಐತಲ್ಲ.
ಹೆಂಗ ಅವ್ರೊಂದು ಮಾತು ಹೇಳ್ಯಾರ, ಈ ಹೊರಗಿನ ಹೆಂಡ್ತಿ ನನಗೆ ಬೇಕಾಗಿಲ್ಲ, ನನ್ನ ಹೆಂಡ್ತಿ ನಾನು ಯಾಕದೆಲ್ಲ ಹೊರಗಿನ ಹೆಂಡ್ತಿನ ಯಾಕೆ ಹುಡುಕ್ಲಿ ಅಂದ್ರ ಅವ್ರು.
ಹೆಂಗ್ರಿ? ಏನಂತ ಹೇಳ್ಯಾರು? ಹೌದಲ್ಲ. ಕರೆ ಐತಿ.
ಯಾವುದು ಶರೀರ ಅನ್ನುವಂಥ ಹೆಂಡ್ತಿ, ಜೀವಾತ್ಮ ಅನ್ನುವಂಥ ಗಂಡ ಇತಕ್ಕ ಬಡ್ದಾಡ್ಲಕ್ ಹಚ್ಚಾರ ಅವ್ರ.
ಯಾವ್ದು ತಂಗಿ? ಹೌದು ಹೌದಲ್ಲ.
ಅವ್ರು ಬಡ್ದಾಡ್ಯಾರ್ತ, ಇವ್ ಬಡ್ದಾಡ್ತಾನನ್ರಿ ಕಿಸ್ಯಾಗ ಮೈ ಶರೀರಕ್ಕೆಲ್ಲ 4 ಕಿಸೆ ಅದಾವ್ರಿ ಇವ್ ನಂಗೆ ಈಗ ಸದ್ದ.
ಏ ಅದಾವಲ್ಲ.
ಸಿದ್ದೇಶ್ವರ ಅಪ್ಪನ ಕಿಸೆಕ್ ಹಂಗಿದ್ದಿದ್ದಿಲ್ಲ, ಇವ್ ಸಂಧಿ ರೊಕ್ಕ ತುಂಬಿಟ್ಕೊಳಕ್ 10 ಕಿಸೆ ಮಾಡ್ಯಾನ್ರಿ ಇವ್ ಹಂಗಿಗೆ.
ಇಲ್ಲ. ಏ ಮಾಡ್ಯಲ್ಲ ಆಸೆದ ಮನುಷ್ಯ.
ಸೋಮ ಮಂದಿದ ಹೆಸರ ಮೇಲೆ ನೀವು ಕೊಂಡಾಡ್ಬ್ಯಾಡ್ರಿ.
ಹೌದು. ಏ ಮಾಡ್ಬೇಡ್ಲ ಹಂಗ.
ಯಾರ ಹೊಲದಾಗ್ರೆ ಡೆಬ್ಬಿ ಬಾರಿಸಿ ಗುಬ್ಬಿ ಹಾರಿಸೋದಗದ ಮಾಡಬೇಡ ಮೌಲಕಕ್ಕ.
ಏ ಮಾಡ್ಬೇಡ ತಮ್ಮ.
ನೀನು ಹೊಲದಾಗ ಏನೈತಿ ಅಲ್ಲಿ ಅಟ್ಟ ಡೆಬ್ಬಿ ಬಡೀನಿ, ಮಂದಿ ಹೊಲದಾಗ ಕಾಯ್ಲಕ್ ಹೋಗ್ಬೇಡ.
ಖರೆ ಐತಲ್ಲ. ಆಗುದಿಲ್ಲ ಆಗುದಿಲ್ಲ ಹಂಗ.
ಅವ್ರು ಮಾಡ್ಯಾರತ್ತ ನೀ ಮಾಡ್ತೀಯನ ಕೆಲಸ?
ಇಲ್ಲ ಇಲ್ಲ.
ಹಾ, ಅವರು ಶರೀರನ ಹೊಟ್ಟೆ ಅನ್ನುವಂಥ ಕಿಸೆ ಇತ್ತ, ಅದಕ್ಕಟ್ಟ ಏನು ಹೊಟ್ಟಿಗೆ ಹಾಕ್ತಿದ್ರು ಅದ ಹೊಟ್ಟೆ ಅನ್ನುವಂಥ ಕಿಸೆ ಎಟ್ಟು ಹಿಡಿಸ್ತತಿ ಅಟ್ಟ.
ಬೀಳತ್ತೇನು ಎತ್ತಲ್ಲ. ಹೌದು ಹೌದಲ್ಲ.
ಮ್ಯಾಗಿನಂಗೆ ಕಿಸೆ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಆದ್ರೆ ಶರೀರ ಅನ್ನುವಂಥ ಸೀರೆ ಯಾರಿಗೆ ಬೇನ ಬಿಟ್ಟಿಲ್ಲ.
ಬಿಟ್ಟಿಲ್ಲ ತಂಗಿ.
ರಕ್ತ ಮಾಂಸ ಚರ್ಮ ರೋಮ ಸುತ್ತಕೊಂಡಿರುವಂಥ ಏನ್ ಶರೀರ ಐತ್ಲೆ ಸಿದ್ದೇಶ್ವರ ಅಪ್ಪ ಅವ್ರ ಅಟ್ಟ ಯಾಕ ನಾನಂಗಿ ಶರೀರ ಬೇಡನ ಬಿಟ್ಟೇ ಇಲ್ಲ, ಜೀವಾತ್ಮ ದೊಡ್ಡದೈತೆ ಅಂತ ಹೇಳತ್ಯಾರಂದ್ರ ಅದಕ್ಕೆ ಈಗೇನು ಕೇಳ್ತಾರೆ ಕವಿಗಳ?
ಐತಲ್ಲ. ಹಾ ಬಿಟ್ಟಿಲ್ಲ ಬಿಟ್ಟಿಲ್ಲ ತಂಗಿ. ಹಾ ಏನಂತ ಕೇಳ್ತಾರ ತಂಗಿ?
ನಡಿಲಿ ಸಣ್ಣಂಗಿ ಜಗ್ಗಿ ಹಿಡಿದು ಹೊಡಿ
ನಡಿಲ್ಲ ತಂಗಿ ಇವನ್ನ.
ಇರ್ಲಿ ನೋಡು.
ಹಾ ಏನೈತೆ?
ಶಿವಶಕ್ತಿ ಒಕ್ವಾದೊಳಗೆ ಹೆಂಗ ರಾಮಾಯಣ ಮಹಾಭಾರತ ಆಧ್ಯಾತ್ಮಿಕ ವಿಷಯ ಬಿಡುಗಡೆ ಬಡದಾಡ್ಕೊತ ಹೋಗ್ತಿರ್ಬೇಕು.
ಹೆಂಗ್ರಿ? ಹೌದು ಹೌದಲ್ಲ.
ಅವ್ರು ಹೇಳ್ಯಾರ ಕಮಿಟಿ ಅವ್ರು ಹಿರಿಯರು ಹೆಂಕ ಕೂತ್ಕೊಂಡು ಭಾಳ ಹೊಲಸು ಬೇದ್ಯಾಡುವಂಗಿಲ್ಲ, ಹೊಲಸು ಮಾತಾಡುವಂಗಿಲ್ಲ, ಮಾತಾಡಬೇಡ್ರಿ, ಮಾತಾಡ್ಸ್ಕೊಳ್ಳೋದು ಬೇಡ ಅಂತ ಹೇಳ್ಯಾರ ಅವ್ರು.
ಹಾ ಏನಂತ ಹೇಳಿದ್ರು? ಕರೆ ಐತಲ್ಲ. ಹೌದು ಹೌದು. ಕರೆ ಐತಲ್ಲ.
ಹೊಲಸಂತೂ ನಾವು ಮಾತಾಡಂಗಿಲ್ಲ.
ಇಲ್ಲ.
ಅವ್ರು ಯಾವ ಲೆಕ್ಕಲೆ ನಮಗೆ ಹಾದಿ ತೋರಿಸಿಕೊಟ್ಟಾರಲ್ಲ ಆ ಲೆಕ್ಕಲೆ ಹೋಗ್ಬೇಕಾಗೈತೆ ನಾವು ಬಿ.
ಹಾ ಅವು ಹೋಗಲ್ಲ ತಂಗಿ.
ಒಟ್ಟ ಅದೇ ನಿನ್ನ ಸೀರಿಗೆ ಬೆಂಕಿ ಹಚ್ಚುವ ಅಂತ ಹೇಳ್ತಾನ ನಮ್ಮ ಮೂಲಕಕ್ಕ.
ಓ ಅವು ಏನು ಸೀರೆಗ ಹುಟ್ಟಿಲ್ಲ, ಅವು ಪೀರ್ಯಾಗ ಹುಟ್ಟಿಲ್ಲ ಅದ್ರ ಸೀರೆ.
ಹ್ಞೂ ಅಲ್ಲ, ಸೀರೆಗೆ ಬೆಂಕಿ ಹಚ್ಕೋತ ಹೇಳ್ತಿ, ಮೊದಲು ನಿನ್ನ ಮೈ ಮ್ಯಾಗ ಏಳು ಪದ್ರ ಸೀರೆ ಐತಿ, ಅದು ನಮ್ಮದೈತಿ.
ಅದನ್ನ ವಿಚಾರ ಇಲ್ಲ ಅಂದ.
ರಕ್ತ ಮಾಂಸ ಚರ್ಮ ರೋಮ ತುಂಬಿರುವಂಥದ್ದು ಏನೋ ಒಂದು ಏಳು ಪದ್ರ ಸೀರೆ ಐತ್ಲೆ, ಆ ಸೀರೆ ಮೌಲಕಕ್ಕ ನಂದೈತಿ, ಅದು ನಿನ್ನ ಮೈ ಮ್ಯಾಗಿದ್ದದು.
ಐತಲ್ಲ. ಹೌದು ಹೌದಲ್ಲ ತಂಗಿ.
ನಮ್ಮ ಸೀರೆಗೆ ಬೆಂಕಿ ಹಚ್ಚಿ ನೀ ಎಲ್ಲಿ ನಿಂದಿರ್ಬೇಕತ್ತೀವೋ ನನ್ನ ಕೂಸ?
ಇವಂಗ ನಿಂದ್ರಲ್ಲ ಜಾಗನೇ ಇಲ್ಲ, ಏನ್ ಮಾಡ್ತಾನ ಕೂಸಿದೆ.
ಎಲ್ಲಿ ನಿಂದಿರ್ತಿ? ಮೊದಲ ಆ ಸೀರೆ ಕಳದ ಹೋಗದ ಕಡ್ಯಾಕ ನಿಂತ ಕೆಲಸ ಮಾಡ್ರಿ ಅಂದ ಹಾಲಳಿ ಊರಾಗ.
ಹೌದತ್ತಿವಲ್ಲ ಮೈಸಿನ ಹೌದು ಹೌದು.
ಅಂದ್ರ ಅಪ್ಪನ ಬೆಳಕ ತಿಳಿತೈತಿ. ಬಿಟ್ಟುಕೊಟ್ಟ ಅದೇನತ್ತಾರ, ನಿನ್ನ ಆಗಲಾಗ ಕತ್ತಿ ಬಿದ್ದೈತಿ, ಮಂದಿ ಆಗಲ ನೊಣ ತೆಗಿಬೇಡಿಪ್ಪ.
ಹಂಗೇನು ಮಾಡ್ಬೇಡ ತಮ್ಮ.
ಹಾ, ಅದಕ್ಕೆ ಈಗೇನು ಕೇಳ್ತಾರೋ?
ಏನಂತ ಕೇಳ್ತಾರ?
ತಿರಕ ಹುಡುಗ ಒಳೆ ತಗದಿ ಯಾರಿಗರೆ ಕಲಸಿ ಇಂತ, ಯಾರಿಗರೆ ಕಲಸಿ ಇಂತ ಬೋಧಿ.
ಹಾದಿ ಕಲಸಿ ಎಂತ ಬೋಧಿ ಗರ ಕಲಸಿ ಎಂತ ಬೋಧಿ. ಆ
ಏ ಮೂರ ಪದ ಕಲತ ಮೈಯಾಗ ಜಿಗಟಿಲ್ ಮೊಗಲಿಗೆ ತ್ಯಾಕೆ ಓಡಿ ಹೋಗಿ ಮೊಗಲಿಗೆ.
ಮುಗುಲಿಗೆ ತೆಗಿ ಹಾದಿ, ಮುಗುಲಿಗೆ ತೆಗಿ ಹಾದಿ, ಆಗೆ ಆಗ ಗಾಗೆ ಆಗಾಗೆ
ಏ ಮೂರ ಪದ ಕಲತ ಮೈಯಾಗ ಜಿಗಟಿಲ್ಲ ತ್ಯಾಕೆ
ಜಿಗಡಿಲ ಮುಗುಲಿಗೆ ತೆಗಿ ಹಾದಿ, ಮೂರು ಹಾದಿ ಮುಗುಲಿಗೆ ತೆಗಿ ಹಾದಿ, ಆಗೆ ಆಗ ಗಾಗೆ ಆಗಾಗೆ.
ಬಡ ಮೊಗಲಿಗೆ. ಮೊದಲ ನೀ ಯಾವ ಯುಗದಾಗ ಇದ್ದಿ ಹೇಳೋ ಆ ಕಾಲಕ್ಕ ಹೆಂಗ, ಹೇಳೋ ಆ ಕಾಲಕ್ಕ ಹೆಂಗ ಬಂದಿ.
ಕರ್ಗ ಹೆಂಗ ಬಂದಿ, ಕರ್ಗ ಹೆಂಗ ಬಂದಿ? ಆ
ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ
ಕಾಮದಿಂದ ಪ್ರೇಮಲಿಂದ ಬಂದಿ, ಮೂರು ಮಂದಿ ಬಂದಿ,
ಹಿಂದಗಡೆ ಮೋಟರ್ದಾಗ ಹಿಂದಗಡೆ ಬಚ್ಚಲನ್ ಹಾಯ್ದ.
ಪಾದ ಬಂದಿ, ಆಗೆ ಆಗ ಆಗೆ ಆಗ ಆಗೆ.
ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ
ಮ್ಯಾಲ ಪ್ರೇಮಲಿಂದ ಬಂದಿ,
ತಮ್ಮ ಮತ್ತ ಮೋಟರ್ದಾಗ ಬಚ್ಚಲ ಮೋರ್ಯನ್ ಹಾಯ್ದ.
ದಾಂಗ ಬಂದಿ, ಸತ್ಯಧಾರ ಬಂದಿ, ಆಗೆ ಆಗ ಆಗೆ ಆಗ ಆಗೆ.
ಆ ಕಾಲದಾಗ ಇದ್ದಿದ್ದಿಲ್ಲ ನಿಮ್ಮ ಶಕ್ತಿ ಹೊಕ್ಕಾಳೋ ಸಂಧಿ, ಆಯಿ ಹೊಕ್ಕಾಳೋ ಸಂಧಿಗೆ ಸಂಧಿ.
ನಿಮ್ಮ ತಂದೆ ಶಕ್ತಿ ತುಂಬಾಳೋ ತಂದೆ ಸಂಧಿ, ಕಾಳೋ ಸಂಧಿ ಸಂಧಿ. ಆ
ಏ ಎಂಟ ಪಾಲಿನ್ಯಾಗ ಒಂಟ ಪಾಲದ ಹೆಂಗೋ ಹೆಚ್ಚ ನಮ್ಮ ಮುಂದ ಹೆಂಗ
ಅಂಟ ಬಾಲದವ ಹೆಂಗ ಹೆಚ್ಚಾದಿ, ಹೆಂಗ ಹೆಚ್ಚನಾದಿ,
ಮೌಲ ಕಾಕ ಹೆಂಗೋ ಹೆಚ್ಚ.
ಹೆಚ್ಚನಾದಿ, ಆಗೆ ಆಗ ಆಗೆ ಆಗ ಗೆ.
ಏ ಎಂಟ ಪಾಲಿನ್ಯಾಗ ಒಂಟ ಪಾಲದಾವ
ಪಾಲದವ ಹೆಂಗ ಹೆಚ್ಚನಾದಿ, ಹೆಂಗ ಹೆಚ್ಚನಾದಿ?
ಹುಡುಗಿ ಮುಂದ ಹೆಂಗ ಹೆಚ್ಚ.
ಆಗೆ ಆಗ ಆಗೆ ಆಗ ಆಗೆ.
ಅಂಗಡಿ ಬಾಬು ತಗದ ಹೇಳ್ಯಾನ ಬಾಳಿಗೆರಿ
ಸುದ್ದಿ ಹೋದಿತ್ತು ಈ ಸುದ್ದಿ, ಹೋದಿತ್ತು ಈ ಸುದ್ದಿ.
ಬಾಳಿಗೆರಿ ಸೋದೆ.
ಆ
ಏ ಸುದ್ದಿ ಕೇಳಿ ಸಾತಯ್ಯ ಅಲುಗೊಂಡ ಹೊರಗ್ ಹಾಕ್ಯಾರ ಗಂಡ ಹಾಡೋರ್ ಹೊರಗ್
ಹೊರಗ ಹಾಕ್ಯಾರ ಗೋದಿ, ಹೊರಗ ಹಾಕ್ಯಾರ ಗೋದಿ, ಹೊರಗ ಹಾಕ್ಯಾರ ಗೋದಿ.
ಮೂರು ಮಂದಿನ ಹೊರಗ್ ಹಾಕ್ಯಾರ.
ಆಗೆ ಆಗ ಆಗೆ ಆಗ ಆಗೆ.
ಸುದ್ದಿ ಕೇಳಿ ಸಾತಯ್ಯ ಅಲುಗೊಂಡ ಹೊರಗ್ ಹಾಕ್ಯಾರ,
ಹೊರಗ ಹಾಕ್ಯಾರ ಗೋದಿ, ಮೂರು ಮಂದಿ ಹೊರಗ ಹಾಕ್ಯಾರ ಗೋದಿ, ಹೊರಗ ಹಾಕ್ಯಾರ ಗೋದಿ.
ಗಂಡ ಹಾಡೋರ್ ಹೊರಗ್ ಹಾಕ್ಯಾರ.
ಆಗೆ ಆಗ ಆಗೆ ಆಗ ಆಗೆ.
ಏನ್ ಹೇಳತ್ತೀರಪ್ಪ ಪದದೊಳಗ?
ಏನು ಹೇಳ್ತಾರ ತಂಗಿ?
ಓಂಕಾರದಿಂದ ಆಕಾಶ, ಆಕಾಶದಿಂದ ಜಲ, ಜಲದಿಂದ ನೆಲ, ಓಂಕಾರ ಮುಖದಿಂದ ಹುಟ್ಟ್ಯಾವು.
ಹಾ ಹಾ ಹೌದಲ್ಲ, ಹಾ
ಓಂಕಾರ ಅಂದ್ರೆ ಗಂಡ ಐತಿ
ಅಂತ ಹೇಳ್ತಾನ ತಂಗಿ ಇವ.
ಹೇಳತ್ಯಾರ. ಮಂದಿಗೆ ಬದನೆಕಾಯಿ ತಿನ್ನಬ್ಯಾಡ್ರಿ ಅನ್ನೋದು ತಾವು ಅಡಿಗೆ ಮಾಡಿ ಅಗದಿ ಅಡಗಾಯಿ ಮಾಡ್ಕೊಂತಿಲ್ಲ ಅತ್ಯಾರಪ್ಪ.
ಹೌದು ಹೌದಿವ, ಹೌದಲ್ಲ
ಆ ಓಂಕಾರ ಮುಖದಿಂದ ಎಲ್ಲ ಹುಟ್ಟೈತಿ. ಓಂಕಾರ ಅಂದ್ರೆ ಗಂಡ ಐತಿ.
ಅಂತ ಇವಂಗ ಸಂಶಯ ಪಡ್ದೈತಿ.
ಓಮ ಅನ್ನುವಂಥ ಶಬ್ದ ಎಲ್ಲ ಗಂಡ ಐತಿ ಅಂತ ನಿನಗೆ ಯಾರು ಹೇಳ್ಯಾರ ಮೂಲಕ ಇದನ್ನ?
ಹಾ ಮೊದಲು ಬೇಕಲ್ಲ.
ಆ ಸುಮ್ಮೊಂದು ಉದಾಹರಣೆ ಕೊಡ್ತಾನೆ ಕೇಳಿ ನಿನಗ.
ಹೌದು, ಹೆಂಗ ತಂಗಿ?
ನನಗೆ ಕಟ್ಕೊಳ್ಳೋಕ್ಕಿಂತ ಮೊದಲು ಸಸಾರ.
ಸಸಾರ ಹೆಂಗ?
ಸಸಾರ ಅಂದ್ರೆ ಹೆಂಗ? ನಾಲ್ಕು ಮಂದ್ಯಾಗ ಬರ್ಲಾಕ ನಡೆಯಂಗಿಲ್ಲ, ಕಟ್ಟಿ ಕಾರ್ಬಾರ್ ಕೂತು ಮಾಡ್ಲಕ್ಕ ಬರಂಗಿಲ್ಲ, ನಿನ್ನ ಕೈಯಾಗ ಅವ ಕಾರ್ಬಾರ್ ಕೊಡಂಗಿಲ್ಲ.
ಹೌದು ಹೌದಲ್ಲ, ಇಲ್ಲ.
ನಾಲ್ಕು ಮಂದ್ಯಾಗ ನೀ ಲೆಕ್ಕಕ್ಕಿಲ್ಲ. ಯಾವಾಗ ನಾ ಬರೋಕ್ಕಿಂತ ಮೊದಲು ನೀ ಅದಕ್ಕೂ ಲೆಕ್ಕಿನಾಗಿಲ್ಲ.
ಹಾ ಇಲ್ಲ, ಎಲ್ಲಿದೆ?
ಬರೇ ಒಂದು ಮದ್ವೆ ಅಂದ್ರದಾಗ ನೂಲು ಸುತ್ತಬೇಕಾದ್ರ ಮಗಿ ಹಿಡ್ಲಾಕ ಮುಂದಕ್ಕೆ ಕರಿಯಂಗಿಲ್ಲ ನೀನು.
ಇಲ್ಲ.
ಯಾಕ?
ಯಾಕ?
ಇದು ಸುದ್ದಿಲ್ಲ.
ಇಲ್ಲ.
ಇದಕ್ಕ ಇನ್ನೊಂದು ಜೋಡಾಗಿಲ್ಲ, ಇದು ಸುದ್ದಿಲ್ಲ.
ಹಾ ಹೌದಲ್ಲ, ಹೆಂಗ್ರಿ?
ಅದಕ್ಕೆ ಅವಾಗ ಹೆಂಗ ಸಸಾರ ನಾನು ಮಾಡ್ಕೊಳಕ್ಕಿಂತ ಮೊದಲು ಸಸಾರ.
ಸಸಾರ ಹೌದಲ್ಲ.
ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡು ನೀ ದೊಡ್ಡ ಇದ್ದೆ ಅಂದ್ರೆ ನನ್ನ ಮನೆಗೆ ಯಾಕೆ ಬರ್ತಿದ್ಯೋ ಯಪ್ಪ?
ಹಾ ಬೇಕಲ್ಲ, ಬಂದಾನ
ಅಯ್ಯ ನಾವು ದೊಡ್ಡವ್ರದೀವು, ಈಕಿ ಮನೆಗೆ ನಾವು ಹೋಗೋದು ಬೇಡ ಅಂತ ಮನ್ಯಾಗ ಕುಂಡ್ರಬೇಕು.
ಸುಮ್ಮ ಕೊಡ್ಬೇಕಾಗಿತ್ತಲ್ಲ
ಗುಲುಗುಸಿ ಮಾಡ್ಲಕ್ ಚಾಲೂ ಮಾಡ್ತತಿ ಅದು, ಸುಮ್ಮ ಕುಂಡ್ರು ಕೊಡಂಗಿಲ್ಲ ಒಳಗೆ.
ಒಳಗಿಂದ ಒಳಗ.
ಮಂದಿ ಹೊಲ ಮೇಯ್ಲಕ್ ಚಾಲೂ ಮಾಡೋದು ನೋಡು.
ಹೌದು ಹೌದು ಸಂಗಿ.
ಮಗ ಎಲ್ರಿ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಕಾಗಾಳಿ ತಂದಗಿಂದ ನನ್ನ ಮನೆಗೆ ತೇಳಿ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡು ಏನೋ ನನ್ನ ಮನೆಗೆ ಬಂದಾಗ ನಾ ಎಸ್ ಅಂದಾಗ ಹೊರಗೆ ಇವಂದು ಎಸ್ ಪೀಚೆ ಸರ್ಕೋ ಗಾಡಿ ಲೇಕೆ ತೆರ ಘರ್ಕೋ.
ಹಾ ಕರ್ಕೊಂಡು ತುಂಬಿಕೊಂಡ ಬಂದಾಗ ಇಲ್ಲಿಕಂದ್ರ ಕೇಳ ಮೌಲಾ ಸಾಬ.
<laughs> ಹಾ, ಬರ್ಕೋ.
ಒಮ್ಮೆ ಕೈಯಾಗ ಬರ್ಕೋ. ಆ ದೊಡ್ಡವದನಂತ ಹೇಳ್ತಿ.
ಹೌದು ಹೌದಲ್ಲ. ಹಾ, ಹೇಳ್ತಲ್ಲ.
ನಾ ಬಂದ ಬಳಕ ಸಂಸಾರ ಚಾಲು ಆತ.
ಚಾಲು ಆತಲ್ಲ.
ನಾ ಬರುಕಿತ್ತ ಮೊದಲು ಸಂಸಾರ ಇತ್ತ.
ಸಸಾರ ಇತ್ತಲ್ಲ.
ಹಂಗ ಹೆಂಗ ಸಂಸಾರ ಅನ್ನುವಂಥದ್ದು ನಿನಗೆ ಚಾಲು ಆತ ನೋಡ.
ಹೆಂಗ್ರಿ? ಹೌದಾ?
ಓದ್ ಮುಂದೆ ಒಂದು ಪೂಜೆ ಬಂದಾಗ ಓಂಕಾರ ಚಾಲು ಆತ.
ಆಯ್ತು ಆಯ್ತಲ್ಲ.
ಬಂದ್ರ ನೋಡ್ರಿ ನಮ್ಮ ಬಳಗಾನೂರ್ ಗೌಡದು.
ಹಾ ಹಾ, ಬಂದ್ರಲ್ಲ ಗೌಡ್ರು, ನಮಸ್ಕಾರ ರೀ.
ಅಲ್ಲಿ ಗಾಡಿ ಬರೋಗುಡದ ತಿಳ್ಕೊಂಡಿವ್ರಿ ನಾವು, ಗಳಿ ಬಂದಾರ ನಮ್ಮ ಬಳಗತಿ.
ಹೌದು ಹೌದಲ್ಲ.
ಇರ್ಲಿ, ಭಾಳ ದೂರಿಂದ ಮಂದಿ ಬಂದದ್ರಿಪ್ಪ.
ಹಾ. ಏ, ಭಾಳ ದೂರಿನ ಮಂದಿಲ್ಲ.
ಹಾಲಳ್ಳಿ ಗ್ರಾಮಕ್ಕೆ ಇವತ್ತು ನಾವು ಬರ್ತೀವಿ ಅನ್ನೋ ಸುದ್ದಿ ಗೊತ್ತಾಗ್ಯದ.
ಹೌದು ಹೌದಲ್ಲ.
ಭಾಳ ದೂರಿಂದ ಮಂದಿ, ಯಾಕಂದ್ರೆ ಎರಡು ಮೇಳ ಒಂದ ಊರನು ಕೂಡ್ಯಾವ.
ಹಾ.
ಹೆಂಗ್ ಹೆಂಗ ವಾದಿ ಮಾಡ್ತಾವತ್ತ ನೋಡ್ಲಕ್ ಬಂದಾರಿ.
ನೋಡ್ಲಕ್ ಬಂದಾರ ಯೂಟ್ಯೂಬ್ ಚಾನಲ್ದವ್ರು, ನಮ್ಮ ತಮ್ಮವ್ರು ಬಂದಾರ.
ಇವ್ರು ಬಂದದ ಅಲ್ಲಿ ಮಣ್ಣೂರು ಮಾಸಾಳ ಕರ್ಜಿಗೆ ಐತೆಕಿಂದ ಇವ್ರು ಬಂದಾರ.
ಆ, ಮತ್ತೊಬ್ರು ಹಾ.
ಸೊಲ್ಲಾಪುರಿ ಏರಿಯಾದವ್ರು ಇವರು. ನಮ್ಮ ಅಥಣಿ ತಾಲೂಕದ ಅಥಣಿ ಗ್ರಾಮದ ಪರಶು ಅಣ್ಣ ಅವ್ರು ಇವ್ರು.
ಹೌದು ಹೌದು, ಪರಶುರಾಮಣ್ಣ.
ನಮ್ಮ ಕಾಜು ಅಣ್ಣ, ವಿಜು ಅಣ್ಣ, ಪರಶು ಅಣ್ಣ ಬಂದಾರ ಇಲ್ಲಿಗೆ.
ಹೌದು ಹೌದಲ್ಲ.
ಅವರಿಂದ ನಾವು ಮುಂದಕ್ಕೆ ಬಂದೀವು.
ಹಾ.
ನಮ್ಮಿಂದ ಅವ್ರು ಬಂದಾರ ಇಲ್ಲೋ ಗೊತ್ತಿಲ್ಲ, ಅವರಿಂದ ಮಾತ್ರ ನಾವು ಮುಂದಕ್ಕೆ ಬಂದೆವು.
ಬಂದ ಬಂದ.
ಇರ್ಲಿ. ಯಾಕಂದ್ರ ಹೇಳತ್ತೇರಿ ಗಂಡಾಡೋರು ಓಂಕಾರ ಅನ್ನುವಂಥ ಶಬ್ದ ಕಂಡೈತಿ.
ಹಾ. ಏನ್ ಹೇಳ್ತಾರೋ? ಹಾ, ಬರೇ ಓದ್ ಕೊಟ್ರೆ ಯಾರು ಓದ್ ಕೊಡಂಗಿಲ್ಲ ತಂಗಿ.
ಓದ ಮುಂದ ಒಂದು ಪೂಜೆ ಬಂದ ಕುತ್ತಾಗ ಓಂಕಾರ ಅಂತ ಹೇಳಿ ಓಂ ಅಂತ ನಾಮ್ ಬರ್ತೈತಿ ಅದಕ್ಕೆ.
ಹೌದು ಹೌದಲ್ಲ.
ಮುಂದಿನ ಪೂಜೆ ತಕ್ಕೊಂಡ್ರೆ ಬರೇ ನಾಯಿಗತ್ಲೆ ವಾವ್ ಅನ್ಕೋ ಪಾಳೆ ಬರ್ತದ.
ಏನಾಗ್ತತಿ? ಹೌದು ಹೌದಲ್ಲ.
ಮುಂದೊಂದು ಪೂಜೆ ಬೇಕ.
ಬೇಕಲ್ಲ.
ಪೂಜಿನ ಹೆಣ್ಣ.
ಹೆಣ್ಣೈತಿ.
ನಾ ಬೇಕ.
ಏ, ನಾವು ಬೇಕಲ್ಲ.
ಪೂಜೆ ಹೆಣ್ಣ, ಮಣ್ಣು ಹೆಣ್ಣ, ನೀರ್ ಹೆಣ್ಣ.
ಹೌದ.
ಎಲ್ಲ ಇದು ಹೆಣ್ಣಿನ ಅವತಾರ ಐತಿ.
ಹಾ.
ನಾಣಿ ಸತ್ತ ಮೇಲೆ ಓದ್ ಒತ್ತದ ಅದು ಹೆಣ್ಣ.
ಅದು ಮಣ್ಣಾಗ.
ಮೂರ್ ಮೊಳ ಮಣ್ಣು ಬೇಕಾದ ಹೆಣ್ಣ. ನಾನ ಕರ್ಕೋಬೇಕ ಮತ್ತ ನಿನ್ನ.
ಹೌದು ಹೌದಲ್ಲ ತಂಗಿ.
ನಿಂದ ಆಡಿದವ ಮಗನು ನನ್ನವನೇ.
ನಿನ್ ನನ್ನ ಹಾ, ನನ್ನವ.
ನಿಂದ ಆಡಲ್ದವನು ನನ್ನವನ. ಚಲೋ ಇದ್ದವನು ನನ್ನವನ, ಕೆಟ್ಟ ಇದ್ದವನು ನನ್ನವನ.
ಖರೆ ಐತಲ್ಲ.
ಇವ್ ಕೂತ್ಕೊಂಡು ಭೇದ ಮಾಡ್ತಾನತ್ತ ಭೂಮಿ ತಾಯಿ ಅಂದ್ರೆ ಭೇದ ಮಾಡ್ತಾಳನ?
ಇಲ್ಲ, ಎಲ್ಲ
ಆಕಿ ಜರ್ಕರ ಭೇದ ಮಾಡಿಳಂದ್ರ ಇವ್ ಅಂತರ ಸುಡ್ಬೇಕಾಗ್ತತ್ರಿ ಇವ್ರನ್ನ ಗಂಡಾಡವ್ರನ್ನ.
ಇವನ ಅಂತರ್ನ ಸುಟ್ಟು ಬಿಡ್ರಿ ಹೋಗ್ಲಿ.
ಹಾ. ಅದಕ್ಕ ಬಾಳ ವಿಚಾರ ಮಾಡಿ ಮಾತಾಡ್ರಿ ಮೂಲಕಕ್ಕ.
ಹಾ. ಏ, ಬಹಳ ವಿಚಾರ ಬೇಕ್ರಿ.
ಅದಕ್ಕೆ ಈಗೇನ್ ಹೇಳತ್ಯಾರೋ ಒಟ್ಟ ನಿನ್ನ ಹೆಣ್ಣ ಇಲ್ಲ.
ಆ, ಹೆಣ್ಣು ಇಲ್ಲ ನಾನು.
ಇದನ್ನ ಬಿಟ್ಟು ಬಿಡ್ರಿ ಇದನ್ನ. ಎಲ್ಲಾ ಲಿಂಗ ಬಂದ, ಸಿದ್ಲಿಂಗ ಬಂದ, ಮುಗೋಳ್ಕೊಡ ಮುತ್ಯ ಬಂದ.
ಹಾ. ಹೌದ್. ಅವ್ರಿಗೆ ಬಿಟ್ಟಾಯ್ತಾನೆ.
ಲಾಸ್ಟ್ ಎಲ್ಲಾ ಪದ ಮುಗಿದ ಮ್ಯಾಲತ್ ವಾದಿ ನಮ್ಮ ಕೈಲಿ ನೇಗ್ಲಿಕ್ಕಂದ್ರ ಅಟ್ಟ ಲಾಸ್ಟ್ ಹಚ್ಚೋದ ಅದನ್ನ ತಂದ.
ಹೌದ್ ಹೌದಲ್ಲ.
ವಾದಿ ನೇಗದವ್ರು ಅಟ್ಟ ಮಾಡ್ತಾರೆ ಇದನ್ನ ಕುಳು ಕುಳು ಯಾವಾರ.
ಗುಳುಗುಳು.
ನಂದು ಹಂಗಿಲ್ಲ.
ಇಲ್ಲ.
ನಾಲ್ಕರ ಮುಂದೆ ಭಕ್ತಿ ಗೀತೆ.
ಹೌದಲ್ಲ.
ನಾಲ್ಕರ ತಕ ನಂದು ವಾದಿ ಪದನ.
ವಾದಿನಲ್ಲ.
ಹತ್ತು ನಮ್ಮ ಹಿಂಬಾಲ ಬೇನ.
ಹ್ಞೂ, ಒಮ್ಮೆ ಇವ್ ಹೆಂಗ್ ಹೇಳನ ಲಗ್ನ ಆಗನ ಸಾಧು ಆಗೋನತ್ತ ನೀವು.
ಹಾ. ಹಂಗೆ ಹಂಗ ಸಾಧು ಆಗ್ಲಕ್ಕ ಬರ್ತೈತಿ?
ಸಾಧು ಅಲ್ಲ ಬರುದಿಲ್ಲ. ಪ್ರಪಂಚ ಮಾಡ.
ಕಾಮ ಕ್ರೋಧ ಏ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಆರು ಗುಣಗಳು ತೆಗೆದು ಕಡಿಯಾಕಿಟ್ಟವಂಗ ಅಟ್ಟ ಸಾಧು ಆಗ್ಲಕ್ಕ ಬರ್ತೈತಿ.
ಪರಮಾತ್ಮ ಗೆದಿ. ಹಾ. ಹಾ. ಹೌದು ಹೌದಲ್ಲ ತಂಗಿ.
ಇವ್ ಆರು ಒಳಗಿಟ್ಕೊಂಡವಂಗ ಅಂದ್ರೆ ಆಗ್ಲಕ್ಕ ಬರ್ತೈತೇನ?
ಇಲ್ಲ.
ಇದು ಗುಡ್ಡ ಗುಡ್ಡನ ತಿರುಗೋದೈತಿ, ಇದು ಸುಳ್ಳ ಸಾಧು ಐತ್ರಿ ಇದು ನಮ್ಮದು.
ಹಾ, ತಿರುಗಲಿ.
ಅದಕ್ಕೆ ಇರ್ಲಿ.
ಹಾ.
ಈಗ ಒಟ್ಟ ಆದಿಶಕ್ತಿ ಇಲ್ಲ ಅಂತ ಹೇಳ್ತಾರ.
ಹಾ, ಹೇಳ್ತಾರ ತಂಗಿ.
ನಮ್ಮ ಕವಿಗಳೇನ್ ಹೇಳ್ತಾರೋ?
ಏನ್ ಹೇಳ್ತಾರೋ?
ಹಚ್ಚರ ನಿರಾಕಾರಕ ಪದ ಇದ್ರ ಅಚ್ಚಿ ಕಡೆ ಬರ್ಲಿ ನೋಡುನು.
ನೋಡೋಣ ಹೆಂಗ ಬರ್ತಾನ ತಂಗಿ.
ಇಲ್ಲಿ ಬ್ಯಾಡಿನ ಬಡದಾಡುದ.
ಇಲ್ಲಿ ಬ್ಯಾಡಲ್ಲ.
ನೀರ್ ನಿರಾಕಾರ ಅಚ್ಚಿ ಕಡೆ ಹೋಗುನು.
ಹಾ, ಹೆಂಗದ?
ಅದ್ರ ಅಚ್ಚಿ ಕಡೆ ನೀವು ಬರ್ರಿ ಮುಂದಿನ ಸಂಧಿ.
ನೋಡೋಣ ತಂಗಿ.
ಮತ್ತ ಅದ್ರ ಅಚ್ಚಿ ಕಡೆ ನಾವು.
ಹೌದು ಹೌದಲ್ಲ, ನಡಿಲಿ.